ಒಂದು ಸುಂದರವಾದ ಸಮೃದ್ಧವಾದ ಹಚ್ಚ ಹಸಿರಿನ ಕಾಡು ಇರ್ತತಿ. ಆ ಕಾಡಿನಾಗ ಒಮ್ಮೆ ಬೆಂಕಿ ಬಿದ್ದುಬಿಡ್ತದೆ ಸಡನ್ನಾಗಿ. ಆ ಬೆಂಕಿ ಬಿದ್ದ ತಕ್ಷಣ ಎಲ್ಲ ಪ್ರಾಣಿಗಳು ವಿಲಿ ವಿಲಿ ಒದ್ದಾಡೋ ಮುಂದೆ ಒಂದು ಗುಬ್ಬಿ ಒಂದು ಕಾಗಿ ಕೂತಿರ್ತಾವೆ. ಏನು ಮಾಡಬೇಕಪ್ಪ ಅಂತ ವಿಚಾರ ಮಾಡ್ಕೋತ ಅಷ್ಟ್ರಾಗ ಗುಬ್ಬಿ ಕೆಳಗೆ ಹಾರಿ ಹೋಗ್ತದೆ. ಕೆಳಗೆ ಹೋಗಿ ತಂದ ಚೊಂಚೊಳಗೆ ನೀರು ತಗೋತದೆ. ನೀರು ತೊಗೊಂಡದೆ ಅವಾಗ ಹದ್ದು ಕೇಳ್ತದೆ, ಏನು ಮಾಡ್ಲಿಕತ್ತೀವೋ ಅಂಥೇಳಿ. ಅದಕ್ಕೆ ಗುಬ್ಬಿ ಹೇಳ್ತದೆ, ನಾನು ಕಾಡಿನ ಬೆಂಕಿ ಆರಿಸ್ಲಿಕ್ಕೆ ನೀರು ತೊಗೊಂಬರ್ಲಿಕತ್ತೀನಿ ಅಂತ. ಹದ್ದು ನಗ್ತದೆ. ಹದ್ದನ್ನು ನಕ್ಕ, ಅಲ್ಲೋ ಏನು ಮೂರ್ಖದೀವು ನೀನು, ನಿಂದಿರುವುದು ಇಷ್ಟದಿ, ನಾನು ಇಷ್ಟು ದೊಡ್ಡ ನಾನು ಸುಮ್ಮನೆ ಕೂತೇನಿ ಅಂತೇಳಿ. ಅವಾಗ ಅದು ಹೇಳ್ತದೆ, ಅವತ್ತು ಗಿಳಿ ಹೋರಾಡಿ ಸತ್ತಿತು, ಆದರೆ ಹೇಡಿ ಹದ್ದಿನಾಗ ಸಾಯಲಿಲ್ಲ ಅಂತ ಭವಿಷ್ಯತ್ ಕಾಲದಾಗ ಸಣ್ಣ ಮಕ್ಕಳಿಗೆ ಕತೆ ಹೇಳ್ತಾರೆ ಅದ್ರ ನನ್ನ ಬಗ್ಗೆ ಅಂತ ಹೇಳ್ತೈತಿ ಹೆಮ್ಮೆಯಿಂದ. ಹೋರಾಟದ ಜೀವನ ಯಾವಾಗಲೂ ಅಮರ. ಕೃಷ್ಣ ಭಗವದ್ಗೀತೆ ಒಳಗೆ ಹೇಳ್ಯಾನ, ಹತೋವಾ ಪ್ರಾಪಸ ಸ್ವರ್ಗಂ ಜಿತಾವಾ ಭೋಕ್ಷ್ಯಸ್ಯ ಮಹೀಂ. ಮರಣ ಹೊಂದಿದರೆ ಸ್ವರ್ಗ, ಬದುಕಿದರೆ ರಾಜ್ಯ ಭೋಗ ಪ್ರಾಪ್ತಿ.